ಆಕ್ಚುಲಿ ಕುಟುಂಬ ಮತ್ತು ಈ ದಾಂಪತ್ಯ ಅಂತ ಬಂದಾಗ ಮೊದಲನೇ ವಿಷಯ ಅಂತ ಹೇಳಿದ್ರೆ ಕುಟುಂಬದ ಆರೋಗ್ಯ. ಸೊ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಮೊದಲನೆಯದಾಗಿ ಮನೆಯ ಅಡಿಗೆ ಮನೆಯಲ್ಲಿ ಶುರುವಾಗುತ್ತೆ ಅಲ್ವಾ? ಸೊ ಹಾಗಾಗಿ ಆಸ್ ಎ ಪ್ರಾಕ್ಟೀಷನರ್ ನನಗೆ ಇತ್ತೀಚೆಗೆ ಸಿಗೋ ಮ್ಯಾಕ್ಸಿಮಮ್ ಪೇಷಂಟ್ ಏನು ಅಂದ್ರೆ ಗ್ಯಾಸ್ಟ್ರಿಕ್. ಡಾಕ್ಟ್ರೇ, ನಮಗೆ ಗ್ಯಾಸ್ಟ್ರಿಕ್, ಎಷ್ಟು ಮಾತ್ರೆಗಳು ತಗೊಳ್ತೀವಿ, ಎಷ್ಟು ಮೆಡಿಸಿನ್ ತಗೊಂಡಿದೀವಿ, ಆದ್ರೆ ನಮಗೆ ಗ್ಯಾಸ್ಟ್ರಿಕ್. ಗ್ಯಾಸ್ಟ್ರಿಕ್ಕಿನ ಮೂಲ ಎಲ್ಲಿ ಶುರುವಾಗತ್ತೆ? ನಮ್ಮ ಮನೆಯ ಅಡಿಗೆ ಮನೆ ಹಾಗೂ ನಮ್ಮ ತಾಯಂದಿರ ಕೈಯಲ್ಲಿ. ಸೊ ಫಸ್ಟ್ ಎಲ್ಲಾ ತಾಯಂದಿರು ಮನೆಯ ಊಟದ ಸಮಯವನ್ನ ಎಲ್ಲರಿಗೂ ಫಿಕ್ಸ್ ಮಾಡಬೇಕು. ಈಗಿನ ಕಾಲದಲ್ಲಿ ಮೇಯ್ನ್ ಆಗಿ ಗ್ಯಾಸ್ಟ್ರಿಕ್ ಶುರುವಾಗ್ತಿರೋದಕ್ಕೆ ಮೊದಲನೇ ಕಾರಣ ಊಟದ ಸಮಯ. ಸೊ ಒಂದು ಕುಟುಂಬ ಅಂತ ಬಂದಾಗ ಹಿಂದೆ ಯೂಶಲಿ ಕೂಡು ಕುಟುಂಬಗಳಿತ್ತು, ಹೆಚ್ಚಿನ ಫ್ಯಾಮಿಲಿಗಳು ಕೃಷಿಯನ್ನ ಆಧರಿಸ್ತಾ ಇದ್ರು. ಅವಾಗ ಎಲ್ಲರೂ ಒಟ್ಟಾಗಿ ಒಂದು ಸಮಯದಲ್ಲಿ ಊಟ ಮಾಡ್ತಾ ಇದ್ರು. ಬಟ್ ಈಗ ಏನಾಗುತ್ತೆ, ಬಿಸ್ನೆಸ್ಸು ಅದು ಇದು ಅನ್ನೋ ಕಾರಣಕ್ಕೆ ಎಷ್ಟೊತ್ತಿಗೋ ಮನೆಯಿಂದ ಹೊರಗಡೆ ಹೋಗ್ತಾರೆ, ಎಷ್ಟೊತ್ತಿಗೋ ಬಂದು ಊಟ ಮಾಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿರೋ ಅಮ್ಮಂದಿರ ಬೆಳಗಿನ ತಿಂಡಿಯ ಸಮಯ ಕೇಳಿದ್ರೆ ಎಲ್ರಿಗೂ ತಲೆ ತಿರ್ಗೋಗ್ಬಿಡುತ್ತೆ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದಿರ್ತೀರಾ? 5 ಗಂಟೆಗೆ ಎದ್ದಿರ್ತೀವಿ ಮೇಡಮ್. ಎಲ್ಲ ಕೆಲಸ ಮುಗಿಸಿ, ಗಂಡಂದು ಮಕ್ಕಳದ್ದು ಎಲ್ಲ ಕೆಲಸ ಮುಗಿಸಿ, ಆಮೇಲೆ ನಾವು ದೇವ್ರ ಪೂಜೆ ಮುಗಿಸ್ಕೊಂಡು ಆಮೇಲೆ ನಾವು ಒಂದು 10:30 11 ಗಂಟೆ, 11 ಗಂಟೆ ತನಕ ಟೈಮ್ ಸಿಕ್ತು ಅಂದ್ರೆ ಓಕೆ, ಇಲ್ಲ ಅಂದ್ರೆ ಅದು ಸ್ಕಿಪ್. ಆಮೇಲೆ ಮಧ್ಯಾಹ್ನ ಊಟ ಮಾಡಿದ್ರೆ ನಮ್ಗೆ ಇಲ್ಲೇ ಇರುತ್ತೆ, ಎದೆಯಲ್ಲೇ ಇರುತ್ತೆ, ಕೆಳಗೆ ಹೋಗಲ್ಲ. ಹೆಂಗ್ ಹೋಗುತ್ತೆ? ಬೆಳಗ್ಗೆ ಎದ್ದಲ್ಲಿಂದ 11 ಗಂಟೆವರೆಗೆ ಎಷ್ಟು ಗ್ಯಾಸ್ಟ್ರಿಕ್ ಸೆಕ್ರೀಷನ್ಸ್ ಕಲೆಕ್ಟ್ ಆಗಿರುತ್ತೆ ಅಂದ್ರೆ ನೀವು ತಿಂದಿರೋ ಆಹಾರವನ್ನ ಒಳಗೆ ಅದು ಎಕ್ಸೆಪ್ಟ್ ಮಾಡ್ಕೊಳ್ಳೋಕ್ ಜಾಗ ಇರಲ್ಲ ಅದಕ್ಕೆ. ಸೊ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಯೂಶಲಿ ಆಯುರ್ವೇದ ಹೇಳುತ್ತೆ, ಎಲ್ಲಾ ರೋಗಗಳಿಗೂ ಕೋಷ್ಠವೇ ಕಾರಣ ಅಂತ. ಕೋಷ್ಠ ಅಂತಂದ್ರೆ ನಮ್ಮ ಹೊಟ್ಟೆ, ಜಠರ. ಸೊ ಜಠರಕ್ಕೆ ಸಂಬಂಧಿಸಿದ ಹಾಗೆ ನಾವೆಲ್ಲ ಮೆಟಬಾಲಿಸಮ್ನ ಕರೆಕ್ಟಾಗಿ ಇಟ್ಕೋಬೇಕು ಅಂದ್ರೆ ನಾವು ತಿನ್ನುವ ಆಹಾರದ ಸಮಯ, ಆಹಾರದ ಪ್ರಮಾಣ, ಆಹಾರದ ಕ್ವಾಲಿಟಿ, ಅವು ಮೂರು ಚೆನ್ನಾಗಿತ್ತು ಅಂತಂದ್ರೆ ಅರ್ಧ ಒಂದು 30ರಿಂದ 40% ಡಾಕ್ಟರ್ ಹತ್ರ ಹೋಗೋದು ಕಮ್ಮಿ ಆಗತ್ತೆ. ಅಫ್ಕೋರ್ಸ್ ನಮಗೆ ಸ್ವಲ್ಪ ಇದು ಕಡಿಮೆ ಆಗತ್ತೆ, ಆದ್ರೂ ಹೇಳಿದ್ದು. ಒಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ಬೇಕು ಅಂತ ಹೇಳ್ತಾರೆ. ಅದೊಂದಲ್ಲ, ಬ್ರಾಹ್ಮಿ ಮುಹೂರ್ತ ಅಂತಂದ್ರೆ ಸೂರ್ಯೋದಯಕ್ಕಿಂತ ಒಂದು ಮುಹೂರ್ತ ಮೊದಲು ಅಂತ ಹೇಳ್ತೀವಿ. ಸೊ ಈಗೇನಾಗಿದೆ?
ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿ ನವ ದಂಪತಿಗಳು ಕೂಡ ಇರೋದ್ರಿಂದ ಮನೇಲಿ ಅತ್ತೆ ಮಾವ ಅಜ್ಜ ಅಜ್ಜಿ ಬೇಗ ಎದ್ದಿರ್ತಾರೆ, ನೀವ್ ಎದ್ದೇಳ್ಬೇಕಾದ್ರೆ 8 ಗಂಟೆ ಹತ್ರ ಬಂದಿರುತ್ತೆ. ಅದನ್ನ ಆದಷ್ಟು ಸರಿ ಮಾಡ್ಕೊಳ್ಳಿ. ಸೊ ನೀವೇ 4 ಗಂಟೆಗೆ ಎದ್ದೇಳಿ ಅಂತ ಹೇಳೋದಿಲ್ಲ. ಸಾಮಾನ್ಯವಾಗಿ ಮನೆಯ ಎಲ್ಲಾ ಸದಸ್ಯರು 5ರಿಂದ 6 ಗಂಟೆಯ ಸಮಯ ಏನಿರುತ್ತಲ್ಲ, ಆ ಸಮಯದಲ್ಲಿ ಎದ್ದೇಳೋದಕ್ಕೆ ಟ್ರೈ ಮಾಡಿ. ಅವಾಗ ನಮ್ಮ ದೈನಂದಿನ ಕೆಲಸಗಳು ಅಂದ್ರೆ ಮಲಮೂತ್ರ ವಿಸರ್ಜನೆಗಳು ಕರೆಕ್ಟಾಗಿ ಆಗ್ತವೆ. ಸೊ ಅದು ಯಾವಾಗ ಕರೆಕ್ಟ್ ಆಗುತ್ತೋ ನಮ್ಮ ಜೀರ್ಣಕ್ರಿಯೆ ನಾರ್ಮಲ್ ಆಗಿರುತ್ತೆ. ಆಮೇಲೆ ಎದ್ದ ನಂತರ ನೀರನ್ನ ಕುಡಿದು ಒಂದು ಸಣ್ಣ ವಾಕಿಂಗ್. ಎಲ್ಲರಿಗೂ ಇಲ್ಲ ಮೇಡಮ್, ನನಗೆ ಬೆಳಗಾಗ್ತಿದ್ದಂಗೆ 7:30ಗೆ ಮಕ್ಳಿಗೆ ಬಸ್ ಬಂದ್ಬಿಡುತ್ತಲ್ಲ, 8 ಗಂಟೆಗೆ ಮಕ್ಳಿಗೆ ಬಸ್ ಬರುತ್ತೆ, ಅದಕ್ಕೆ ನಾನು ಊಟ ಕಟ್ಟಬೇಕು, ಅದು ಮಾಡಬೇಕು ಇದು ಮಾಡಬೇಕು, ನನಗೆ ಟೈಮ್ ಕೊಡೋಕ್ಕಾಗಲ್ಲ. ಅಷ್ಟನ್ನ ಮಾಡುವಾಗ ಇನ್ನೊಂದು 10 ನಿಮಿಷ ಬೇಗ ಎದ್ದು ನಿಮ್ಮ ದೇಹಕ್ಕೋಸ್ಕರ ಒಂದು 10 ನಿಮಿಷ ವಾಕಿಂಗ್ ಮಾಡ್ಕೊಂಡು ಬರೋಕ್ಕಾಗಲ್ವಾ? ಹಾಗೆ ಆಗತ್ತೆ, ಎಲ್ಲವೂ ನಮ್ಮ ಕೈಯಲ್ಲೇ ಇರುತ್ತೆ. ಸೊ ಬೆಳಗ್ಗೆ ಬೆಳಗಿನ ಗಾಳಿ, ಬೆಳಗಿನ ವಾತಾವರಣದಲ್ಲಿ ಒಂದು ಸಣ್ಣ ವಾಕಿಂಗ್. ಈಗ ಹಳ್ಳಿಯಲ್ಲಿ ಇದ್ದವ್ರು ಕೆಲವ್ರದ್ದು ವಾದ ಇರುತ್ತೆ, ಯಾಕೆಂದ್ರೆ ನಾನು ಹಳ್ಳಿಯಲ್ಲಿ ಹುಟ್ಟು ಬಂದು ಈಗ ಸಿಟಿ ಸೇರ್ಕೊಂಡಿರೋಳು. ಸೊ ನಮಗೆ ತೋಟ ಹೊಲ ಗದ್ದೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀವಿ, ನಮ್ಗೆ ಅದರಲ್ಲೇ ಎಕ್ಸಸೈಸ್ ಆಗುತ್ತೆ, ನಮಗೆ ವಾಕಿಂಗ್ ಏನಕ್ಕೆ? ನಾನು ವಾಕಿಂಗ್ ಅನ್ನ ನೀವು ಎಕ್ಸಸೈಸ್ಗೋಸ್ಕರ ಮಾಡಿ ಅಂತ ಹೇಳ್ತಾನೇ ಇಲ್ಲ. ನಾವು ಮಲಗಿ ಹೇಳ್ತೀವಲ್ವಾ, ಮಲಗಿ ಎದ್ದ ಮೇಲೆ ನಮ್ಮ ಕರುಳು ಅದಕ್ಕೊಂದು ಹಿತವಾದ ವಾಕಿಂಗ್ ಸಿಕ್ಕಾಗ, ಒಂದು ಮೂವ್ಮೆಂಟ್ ಆದಾಗ ಅದ್ರ ಕರುಳಿನ ಚಲನೆ ನಾರ್ಮಲ್ ಆಗುತ್ತೆ. ನಾವು ಆಮೇಲೆ ಕೆಲ್ಸಕ್ಕೆ ಹೋದ ತಕ್ಷಣ ಹೆವಿ ವರ್ಕೌಟ್ ಆಗುತ್ತೆ, ಅದು ಒಪ್ಕೋತೀನಿ. ಬಟ್ ಬೆಳಗ್ಗೆ ಮಲಮೂತ್ರ ವಿಸರ್ಜನೆಗಳು ನಾರ್ಮಲ್ ಆಗ್ಬೇಕು ಅಂದಾಗ ಬೆಳಗ್ಗೆ ನೀವೇನ್ ಕಿಲೋಮೀಟರ್ ಗಟ್ಟಲೆ ಬೇಡ, ಆದ್ರೆ ಸ್ವಲ್ಪ ಒಂದು ಏನ್ ಹೇಳ್ತಾರೆ, 1000 ಹೆಜ್ಜೆಗಳು, ಒಂದ್ 500 ಹೆಜ್ಜೆ ಆಚೆ 500 ಹೆಜ್ಜೆ ಈಚೆ, ಅದೊಂದನ್ನು ಮಾಡ್ಕೊಂಡು ಬರುವಂಥದ್ದು. ಆಮೇಲೆ ಆಹಾರದ ಸಮಯ, ಎದ್ದು ನಾವ್ ಎಷ್ಟೊತ್ತಿಗೆ ಎದ್ದೇಳ್ತೀವೋ ಅಲ್ಲಿಂದ ಒಂದು ಯಾಮದ ನಂತರ 2 ಯಾಮಗಳ ಒಳಗೆ, ಅಂದ್ರೆ ಈಗ ನಾವ್ 5 ಗಂಟೆಗೆ ಎದ್ದೇಳ್ತೀವಿ ಅಂದ್ರೆ, ಸಾರಿ 5 ಬೇಡ, 6 ಗಂಟೆಗೆ ಎದ್ದೇಳ್ತೀವಿ ಅಂದ್ರೆ 9 ಗಂಟೆ ಅನ್ನುವಾಗ 2.5 ಗಂಟೆ ಅಥವಾ 3 ಗಂಟೆಗೆ ಒಂದು ಯಾಮ ಅಂತ ತಗೊಂಡ್ರೆ 9 ಗಂಟೆಯ ನಂತರ 11 ಗಂಟೆಯ ಒಳಗೆ, ಅಂದ್ರೆ ಎದ್ದಲ್ಲಿಂದ 3 ಅವರ್ ಆಗಿರುತ್ತಲ್ಲ, ಅದರ ನಂತರ 6 ಅವರ್ಗಿಂತ ಮುಂಚೆ ಎದ್ದು 6 ಅವರ್ ನಂತರ ತಿಂದ್ರೆ ಏನೂ ಉಪಯೋಗ ಇಲ್ಲ. 6 ಅವರ್ಗಿಂತ ಮುಂಚೆ ಆಹಾರವನ್ನ ತಿನ್ಬೇಕು. ಸೊ ಹಂಗಾಗಿ 6ಕ್ಕೆ ಎದ್ದಿದ್ದೀರಾ ಅಂದ್ರೆ 9, 9:30ಗೆ ಎಲ್ಲರ ತಿಂಡಿನೂ ಆಗಿರ್ಬೇಕು, ಇನ್ಕ್ಲೂಡಿಂಗ್ ಅಮ್ಮಂದ್ರು. ಯಾಕೆಂದ್ರೆ ಮ್ಯಾಕ್ಸಿಮಮ್ ಅಮ್ಮಂದ್ರದ್ದು ಮುಗಿಯಲ್ಲ, ಬೇರೆಯವ್ರದ್ದೆಲ್ಲ ಆಗತ್ತೆ. ಬೇರೆಯವ್ರದ್ದೆಲ್ಲ ಹಾಕೊಂಡು ಆಮೇಲೆ ಎಲ್ಲರನ್ನು ಕಳಿಸಿ ಪುರ್ಸೊತ್ತಾಗಿ ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಮುಂದೆ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಅದು 6 ಹೋಗಿರುತ್ತೆ, ಏನೊಂದಾಗಿರುತ್ತೆ, ಅವಾಗ ತಿಂದ್ರಾಯ್ತು ಅನ್ನೋದಲ್ಲ. ಸೊ ಅದೊಂದನ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಯೂಶ್ವಲಿ ಒಂದು ಆಹಾರಕ್ಕೂ ಇನ್ನೊಂದು ಆಹಾರಕ್ಕೂ ಗ್ಯಾಪ್ ಕೂಡ ಅದನ್ನೇ ಹೇಳ್ತೀವಿ, 3 ಗಂಟೆಗಿಂತ ಮುಂಚೆ ತಿನ್ಬಾರ್ದು ಒಂದು ಆಹಾರ. ಅಂದ್ರೆ.
ನಾವು ಬ್ರೇಕ್ಫಾಸ್ಟ್, ಲಂಚ್ ಅಂತ ತಗೊಂಡ್ರೆ ಒಂದು ಸಲ ಆಹಾರಕ್ಕಿಂತ ಇನ್ನೊಂದ್ಸಲ ಆಹಾರಕ್ಕೆ 3 ಗಂಟೆಗಿಂತ ಕಡಿಮೆ ಇರಬಾರ್ದು, ಹಾಗೆ 6 ಗಂಟೆಗಿಂತ ಜಾಸ್ತಿ ಗ್ಯಾಪ್ ಆಗಬಾರ್ದು ಅಂತ. ಅಫ್ಕೋರ್ಸ್ ರಾತ್ರಿ ಅದು ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಗ್ಯಾಪ್ ಆಗುತ್ತೆ. ಮಿಕ್ಕಂತೆ ಬೆಳಗಿಂದ ಮಧ್ಯಾಹ್ನ, ಮಧ್ಯಾಹ್ನದಿಂದ ರಾತ್ರಿ ಏನಿದೆ ಅಲ್ಲ, ಅದನ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು, ಏನನ್ನ ತಿನ್ಬೇಕು ಅನ್ನೋದಕ್ಕೆ ಒಂದು ಏನಂದ್ರೆ ನಮ್ಮ ಋತುಚರ್ಯವನ್ನ ನಾವು ಗಮನಿಸ್ಕೊಳ್ಬೇಕು. ನಾವು ಯಾವ ಋತುವಿನಲ್ಲಿದ್ದೀವಿ, ಈ ಋತುವಿನಲ್ಲಿರುವ ಕ್ಲೈಮೇಟ್ ಅಲ್ಲಿರುವ ಬದಲಾವಣೆಗಳೇನೇನು, ಅದಕ್ಕೆ ಸರಿಯಾಗಿ ಮನೆಯ ಹೆಣ್ಣು ಮಕ್ಕಳು ಪ್ಲಾನ್ ಮಾಡಿ ಆಹಾರವನ್ನ ಪ್ರಿಪೇರ್ ಮಾಡಬೇಕು ಅಂತ. ಯಾಕೆಂತಂದ್ರೆ ನೀವು ಆಹಾರದಿಂದ ಸರಿ ಹೋಗದೆ ಇದ್ದಾಗ ಔಷಧಕ್ಕೆ ಬರ್ತೀರಾ. ಪ್ರತಿಯೊಂದು ಆಹಾರವೂ ಕೂಡ ಔಷಧವೇ. ಆಹಾರದಲ್ಲೇ ಅರ್ಧ ಕಾಯಿಲೆಗಳನ್ನ ನಾವು ಸರಿ ಮಾಡ್ಕೊಳ್ಬೋದು. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮನೆಯಲ್ಲಿ ವಯಸ್ಸಾದವರು ಇದ್ದಾರೆ, ಹಿಂದಿನ ದಿನ ಮನೇಲಿ ಏನೋ ಒಂದು ಹಬ್ಬ ಹಬ್ಬ ಅಂತಿದ್ದಾಗ ಒಂಚೂರು ಶುಗರ್ ಕಂಟೆಂಟ್ ಹೋಗಿರುತ್ತೆ, ಏನೋ ಒಂಚೂರಾದ್ರೂ ಸಕ್ಕರೆ ಪಾಯಸದಲ್ಲೋ ಇನ್ನೇನೋ ಸ್ವೀಟಲ್ಲೋ ಹೋಗಿರುತ್ತೆ. ಅವತ್ತಿನ ದಿನ ನಮಗದು ಗಮನದಲ್ಲಿರ್ಬೇಕು, ಸ್ವಲ್ಪ ಶುಗರ್ ಹೋಗಿದೆ, ಹಾಗಾದ್ರೆ ರಾತ್ರಿ ಅಥವಾ ಸಂಜೆ ಏನೋ ಒಂದು ಕೋಸಂಬರಿ ತರನೋ ತರಕಾರಿ ಅಂಶಗಳನ್ನ ಜಾಸ್ತಿ ಹಾಕಿ ಫೈಬರ್ ಅಂಶಗಳನ್ನ ಜಾಸ್ತಿ ಯೂಸ್ ಮಾಡಿ ಅದನ್ನ ನಾವು ಬ್ಯಾಲೆನ್ಸ್ ಮಾಡಬೇಕು. ಆಮೇಲೆ ಹೆಚ್ಚಿನವ್ರಿಗೆ ಇಲ್ಲಿ ಹೆಚ್ಚಿನ ದಂಪತಿಗಳು ವೃದ್ಧ ದಂಪತಿಗಳಿದ್ದೀರಾ, ಸಾಮಾನ್ಯವಾಗಿ ಮೋಷನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಕರೆಕ್ಟ್ ಆಗಿ ಮೋಷನ್ ಪಾಸ್ ಆಗಲ್ಲ ಅನ್ನೋರು ಇರ್ತಾರೆ. ಆದ್ರೆ ಏನಾಗಿರುತ್ತೆ, ಪಾಪ ಶುಗರ್ ಇರುತ್ತೆ, ಏನಂದ್ಬಿಟ್ಟಿರ್ತಾರೆ, ಅನ್ನ ಕಮ್ಮಿ ಮಾಡ್ರಿ, ರೊಟ್ಟಿ ಚಪಾತಿ ತಿನ್ರಿ, ಅದು ಜೀರ್ಣ ಆಗಲ್ಲ. ರಾಗಿ ನಮ್ಮ ಮಲೆನಾಡೋರ್ಗೆ ಅಭ್ಯಾಸ ಇಲ್ಲ. ಸೊ ಹಾಗಾದ್ರೆ ಮೋಷನ್ ಪ್ರಾಬ್ಲಮ್ ಆಗ್ತಿದೆ ಅಂದಾಗ ಏನ್ ಮಾಡ್ಬೇಕು ಅಂದಾಗ ಇದೇ ಹೇಳಿದ್ದು, ಆಹಾರದಲ್ಲಿ ಬ್ಯಾಲೆನ್ಸಿಂಗ್ ಅನ್ನ ಕಲಿಬೇಕು. ನಾವು ರೊಟ್ಟಿ ಚಪಾತಿ ಮಾಡ್ತಿದೀವಿ ಅಂದಾಗ ಅದರ ಜೊತೆ ತುಂಬಾ ತರಕಾರಿಗಳಿರುವಂತಹ ಪಲ್ಯವನ್ನ ಬಳಸ್ಲಿಕ್ಕೆ ಹೇಳ್ಬೇಕು. ಅವಾಗ ಏನಾಗತ್ತೆ, ಈ ಕಡೆ ಕಾರ್ಬೋಹೈಡ್ರೇಟ್ನ ರೊಟ್ಟಿಯಿಂದ ಆಗುವಂತಹ ಕಾನ್ಸ್ಟಿಪೇಷನ್, ಚಪಾತಿಯಿಂದ ಆಗುವಂತಹ ಕಾನ್ಸ್ಟಿಪೇಷನ್ ಅನ್ನ ಆ ಪಲ್ಯದಲ್ಲಿರುವಂತಹ ಫೈಬರಸ್ ಕಂಟೆಂಟ್ ಏನಿರುತ್ತಲ್ಲ ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗೆ ನಾವು ಮನೆಯಲ್ಲಿ ಈಗ ಯೂಶಲಿ ಈ ಸೀಸನ್, ನಾನು ಕೂಡ ಮಲೆನಾಡೊಳಗಿರೋದ್ರಿಂದ ಹೇಳ್ತಿರೋದು, ಕೆಸುವಿನ ಬಳಕೆಯನ್ನ ಮಾಡ್ತೀರಾ. ಸೊ ಕೆಸುವಿನ ಬಳಕೆ ಮಾಡ್ತಿದೀವಿ ಅಂದಾಗ ಮನೇಲಿ ಯಾರೋ ಒಬ್ರು ವಯಸ್ಸಾದ ಯಾರೋ ಒಬ್ರು ಇರ್ತಾರೆ, ಅವ್ರಿಗೆ ಹೀಟ್ ಆಗತ್ತೆ. ಸೊ ಕೆಸುವನ್ನ ತಿಂದಾಗ ಹೀಟ್ ಆಗತ್ತೆ. ಒಂದು ಕೆಸುವಿನ ಅಡಿಗೆ ಇದ್ರೆ ಇನ್ನೊಂದು ಮೆಂತೆಯ ಅಡಿಗೆ ಇರ್ಬೇಕು. ಅವಾಗ ಏನಾಗತ್ತೆ, ನೀವು ಕೊಡ್ತಿರೋ ಆಹಾರ ಬ್ಯಾಲೆನ್ಸ್ ಆಗತ್ತೆ. ಸೊ ಈ ರೀತಿ ನಿಮ್ಗೆ ಆಯುರ್ವೇದದಲ್ಲಿ ಹಾಗೂ ಆರೋಗ್ಯ ಮತ್ತು ಆಹಾರಕ್ಕೆ ಸಂಬಂಧಪಟ್ಟ ಯಾವುದೇ ಬುಕ್ಗಳಲ್ಲಿ ನೀವು ಅದನ್ನ ತಿಳ್ಕೊಳ್ಬೋದು, ಯಾವುದು ತಂಪು ಆಹಾರಗಳು, ಯಾವುದು ಉಷ್ಣ ಆಹಾರಗಳು ಅಂತ. ಸೊ ನಾವು ಅದನ್ನ ಬ್ಯಾಲೆನ್ಸ್ ಮಾಡಿ ಅಡುಗೆ ಮಾಡೋದನ್ನ ಕಲಿತಾಗ ಕುಟುಂಬದ ಆರೋಗ್ಯವನ್ನ ನಿಭಾಯಿಸುವಲ್ಲಿ ತಕ್ಕ ಮಟ್ಟಿಗೆ ಅದು ಹೆಲ್ಪ್ ಆಗತ್ತೆ ಅಂತ ಹೇಳ್ಬೋದು ಅಲ್ವಾ? ಹಾಗೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, because already 1:15 ಆಗಿದೆ. ಇನ್ನೊಂದು, ಕುಟುಂಬ ಅಥವಾ ದಂಪತಿಗಳು ಅಂತ ಬಂದ ತಕ್ಷಣ ಈಗಾಗಲೇ ಈಗ ಒಂದ್ ವರ್ಷ ಆಗಿದೆ ಅಥವಾ ಒಂದ್ ವರ್ಷದ ಒಳಗಿದೀವಿ ಅನ್ನೋರ್ಗೆ ಫಸ್ಟ್ ಕ್ವಶನ್ ಏನ್ ಸ್ಟಾರ್ಟ್ ಆಗಿರುತ್ತೆ? ಮಗು ಯಾವಾಗ? ಇದ್ರ ಬಗ್ಗೆ ಒಂದ್ ಸ್ವಲ್ಪ ಒಂದ್ 10 ನಿಮಿಷಗಳ ಡಿಸ್ಕಷನ್ ಮಾಡೋಣ ಅಂತ ಅನ್ಕೋತೀನಿ. ಒಂದು, ಹಿಂದಿನ ಕಾಲದ ಜೀವನ ಪದ್ಧತಿಗೂ ಈಗಿನ ಜೀವನ ಪದ್ಧತಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೊ ಹಿಂದೆ ಏನಾಗ್ತಿತ್ತು, ಮದ್ವೆ ಆದ ತಕ್ಷಣ ಮನೆಯಲ್ಲಿ ಜವಾಬ್ದಾರಿ ತಗೊಳ್ಳೋದಕ್ಕೆ ಎಲ್ಲರೂ ಇರ್ತಿದ್ರು. ಅವಿಭಾಜ್ಯ ಕುಟುಂಬದಲ್ಲಿ ಇರ್ತಾ ಇದ್ವಿ ನಾವು. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಾಗ ಎಲ್ಲದೂ ಅಂದ್ರೆ ಜವಾಬ್ದಾರಿಗಳು ಶೇರ್ ಆಗ್ತಾ ಇದ್ವು. ಸೊ ಮಗು ಅನ್ನೋದು ಮದ್ವೆ ನಂತರದಲ್ಲಿ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ಏನಾಗತ್ತೆ, ಇಲ್ಲಿ ಹಳ್ಳಿಯಲ್ಲೇ ಇರುವಂತಹ ದಂಪತಿಗಳು ಪರವಾಗಿಲ್ಲ, ಆಲ್ಮೋಸ್ಟ್ ಅತ್ತೆ ಮಾವ ಅಥವಾ ಅಜ್ಜ ಅಜ್ಜಿ ಎಲ್ಲ ಇರ್ತಾರೆ. ಬಟ್ ನಿಮ್ಮಲ್ಲಿ ಇನ್ನೊಬ್ರು ಯಾರೊಬ್ರು ಸಿಟಿಯಲ್ಲಿ ಇರ್ತಾರೆ. ಅವಾಗ ಅವ್ರು ಏನ್ ಯೋಚನೆ ಮಾಡ್ತಾರೆ, ಫಸ್ಟ್ ನಾವು ಸೆಟ್ಲ್ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು, ಈ ರೀತಿ. ಸೊ ಆರೋಗ್ಯದ ವಿಷಯದಲ್ಲಿ ನಾನು ಹೇಳಲಿಕ್ಕೆ ಹೋಗ್ಬೇಕು ಅಂತಂದ್ರೆ, ನಮ್ಮ ಬೀಜಗಳ ಗುಣಮಟ್ಟ ಅಂತ ನಾವು ಹೇಳಿದ್ರೆ, ಅಂದ್ರೆ ಸ್ಪರ್ಮ್ ಇರ್ಬೋದು, ಓವಮ್ ಇರ್ಬೋದು, ಗುಣಮಟ್ಟ ಅಂತ ಹೇಳಿದ್ರೆ ಲೇಟ್ 20s, early 30s ಅಂತ ಹೇಳ್ತೀವಿ. ಅಂದ್ರೆ 25ರ ನಂತರ 35ರ ಒಳಗಿನ ಆ ವಯಸ್ಸೇನಿದೆ ಅಲ್ಲ, ಆ ಸಮಯದಲ್ಲಿ, ಅಂದ್ರೆ ಹೆಣ್ಣು ಮಕ್ಕಳ ನಾನು ಏಜ್ ಅನ್ನ ಹೇಳ್ತಾ ಇರೋದು, ಹೆಣ್ಣು ಮಕ್ಕಳ ಏಜ್ 25ರ ನಂತರ 35ರ ಒಳಗಿನ ಸಮಯ ಏನಿದೆ ಅಲ್ಲ, ಅದು ಅವರ ಗರ್ಭಕೋಶ ಇರ್ಬೋದು ಅಥವಾ ಅವರ ಅಂಡಾಣುಗಳ ಆರೋಗ್ಯ ಕರೆಕ್ಟ್ ಆದ ಒಂದು ಹಂತದಲ್ಲಿರುತ್ತೆ. ಸಾಧ್ಯವಾದಷ್ಟು ಆ ಸಮಯದಲ್ಲಿ ನಿಮ್ಮ ಫ್ಯಾಮಿಲಿ ಪ್ಲಾನ್ ಮಾಡಿಕೊಂಡು ಮಕ್ಕಳನ್ನ ಮಾಡ್ಕೊಳ್ಳೋದು ಆರೋಗ್ಯಪೂರ್ಣವಾದ ಒಂದು ಕ್ಯಾಲ್ಕುಲೇಟೆಡ್ ಏಜ್. ಯಾಕೆಂತಂದ್ರೆ 35ರ ನಂತರ ಅಂಡಾಣುವಿನ ಕ್ವಾಲಿಟಿ ಅಂತ ನಾವೇನು ಹೇಳ್ತೀವಲ್ಲ, ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ 25ರ ಒಳಗಿನ ವಯಸ್ಸಿನಲ್ಲೂ ಕೂಡ ಅಂಡಾಣುಗಳ ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಅದು ಉತ್ತಮವಾದ ಏಜ್ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ನಾನು ಅನ್ಕೊಂಡ್ ಬಂದಿದ್ದು, ಇಲ್ಲಿಗ ಅತ್ತೆಯಂದಿರು ಇರ್ತೀರಾ, ಸೊಸೆಯಂದಿರು ಇರ್ತೀರಾ ಅನ್ನೋ ಕಾರಣಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂತ ಏನು ಅಂದ್ರೆ, ಅದು ಇತ್ತೀಚೆಗೆ, ಹಿಂದೆ ಮೋಸ್ಟ್ಲಿ ನೀವುಗಳು ಏನ್ ಮಾಡ್ತಿದ್ರೋ ಗೊತ್ತಿಲ್ಲ, ಆದ್ರೆ ಇವಾಗ ಏನಾಗ್ಬಿಡುತ್ತೆ, ನಾಳೆ ಎಷ್ಟನೇ ತಾರೀಕು ಗೋಕುಲಾಷ್ಟಮಿ ಬಂತು, ನಿನಗೆ ಹೊರಗಿನ ದಿವಸ ಇದೆ, ಅಥವಾ ಗೌರಿ ಹಬ್ಬ ಬಂತು, ಅವಳಿಗೆ ಹೊರಗಿನ ದಿವಸ ಇದೆ, ಏನ್ ಮಾಡು, ಪೋಸ್ಟ್ಪೋನ್ ಮಾಡ್ರೆ ನೋಗು, ಇಲ್ಲ ನಾವು ತಿರುಪತಿ ಟಿಕೆಟ್ ಬುಕ್ ಮಾಡಿದೀವಿ, ಬೇಗ ಆಗೋ ಹಾಗೆ ಮಾಡ್ಕೋ. ಏನಿದು ಮುಟ್ಟು ಅನ್ನೋದು ಒಂದು ಪ್ರಕೃತಿ ಸಹಜವಾದ ಪ್ರಕ್ರಿಯೆ. ಅದನ್ನ ನಾವು ಈ ಬರ್ತಾ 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 ಆಟಾಡೋ ಸಾಮಾನ್ ನಮಗೆ ಯಾವಾಗ ಬೇಕೋ ಅವಾಗ, ನಂಗೆ ಈ ವಾರ ಕಾರ್ಯಕ್ರಮ ಇದೆ, ಮನೇಲಿ ಫಂಕ್ಷನ್ ಇದೆ, ಇಲ್ಲ ನಾನು ಎಲ್ಲಿಗೋ ಟ್ರಿಪ್ ಪ್ಲಾನ್ ಮಾಡಿದೀನಿ, ನಂಗೆ ಈ ವಾರ ಆಗ್ಬಾರ್ದು, ಹೋಗು ಮೆಡಿಕಲ್ ಶಾಪಿಗೆ ಹೋಗು, ಮಾತ್ರೆ ತಗೋ, ನುಂಗು, ಮುಂದಕ್ಕೆ ಹೋಗು ಅಲ್ವಾ? ಎಷ್ಟು ಜನರದ್ದು ಯೂಶುವಲ್ ಆಗಿ ಪೋಸ್ಟ್ಪೋನ್ ಟ್ಯಾಬ್ಲೆಟ್ ತಗೊಳ್ಳೋ ಅಭ್ಯಾಸ ಇದೆ? ಇಲ್ಲಿ ಯಾರು ಹೇಳಲ್ಲ, ಯಾಕೆಂದ್ರೆ ಮೇಡಮ್ ಬೈತಾರಲ್ಲ. ಅತ್ತೆ ಅಂದ್ರು ಅಷ್ಟೇ, ಸೊಸೆ ಅಂದ್ರಿಗೆ ಏ ಹಬ್ಬ ಮುಗ್ದಿದೆ, ಇನ್ ದಿನ ಬಂತ ಬೇಡ, ಏನೋ ಒಂದು ಪೋಸ್ಟ್ಪೋನ್ ಮಾಡ್ಕೋ, ಹಬ್ಬ ಕಳೆದ ಮೇಲೆ ಆರಾಮಾಗಿ ಕೂತ್ಕೋ. ದಯವಿಟ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿ ನಿಮ್ಮ ಮುಟ್ಟಿನ ದಿನಗಳನ್ನ ಹಿಂದೆ ಹಾಕೋದು ಮುಂದೆ ಮಾಡೋದು ದಯವಿಟ್ಟು ಮಾಡಬೇಡಿ. ಯಾಕೆ ನಮ್ಮಲ್ಲಿ ಇನ್ಫರ್ಟಿಲಿಟಿ ಜಾಸ್ತಿ ಆಗಿದೆ? ಹಿಂದೆ ನಿಮ್ಮ ಕಾಲದಲ್ಲಿ ಇಲ್ಲದೆ ಇದ್ದಷ್ಟು ಈಗಿನ ಜನರೇಷನ್ ಅವ್ರಿಗೆ ಈ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ ಅಂದ್ರೆ ಇದೇ ಕಾರಣದಿಂದ. ಅಫ್ಕೋರ್ಸ್ ನಿಮ್ಗೆ ಗೈನಕಾಲಜಿಸ್ಟ್ ಕೇಳಿದಾಗ ಹೇಳ್ತಾರೆ ಏನು ಅಂತ ಸೈಡ್ ಎಫೆಕ್ಟ್ ಆಗಲ್ಲ ಅಂತ. ಬಟ್ ಯಾವಾಗ ಎಲ್ಲೋ ಜೀವನದಲ್ಲಿ ಒಂದ್ಸಲಿ ಎರಡ್ ಸಲಿ ತಗೊಂಡಾಗ ಅಂತ ಸೈಡ್ ಎಫೆಕ್ಟ್ ಆಗಲ್ಲ. ಬಟ್ ಇವಾಗ ದಿನ ನಾನು ಆಲ್ಮೋಸ್ಟ್ ನನ್ನ ಪ್ರಾಕ್ಟೀಸ್ ಅಲ್ಲಿ ವಾರದಲ್ಲಿ 3 ದಿನನಾದ್ರೂ 4 ದಿನನಾದ್ರೂ ಒಬ್ಬೊಬ್ರು ಬರ್ತಾರೆ, ಮೇಡಮ್ ನಮ್ಮ ಮನೆಯಲ್ಲಿ ಫಂಕ್ಷನ್ ಇಟ್ಕೊಂಡ್ಬಿಟ್ಟಿದೀವಿ, ಅವಳಿಗೆ ಅವತ್ತೇ ಡೇಟ್ ಬರುತ್ತೆ. ಅದು ಯಾರಿಗೆ ಈಗ ಫಂಕ್ಷನ್ ಏನೋ ಒಂದು ಹೋಮ, ಅದಕ್ಕೆ ಕೂತ್ಕೊಳ್ಳೋರು ಕೇಳಿದ್ರೆ ಅದು ಒಂದು ಓಕೆ, ಹೋಗ್ಲಪ್ಪ ಅವರೇ ಕೂತ್ಕೋತಾರೆ ಅಂತ. ಅವ್ರ ಮಗಳು ಕಾಲೇಜಿಗೆ ಹೋಗ್ತಿರ್ತಾಳೆ, ಅವ್ರ ಮನೇಲಿ ಫಂಕ್ಷನ್ ಇದೆ, ಅವಳು ಹೊರಗೆ ಹಾಕ್ಬಿಟ್ರೆ ಅವಳಿಗೆ ಒಂಥರ ಆಗತ್ತೆ ಮನೆಯಲ್ಲೆಲ್ಲ, ಅವಳಿಗೆ ಮುಂದೆ ಹಾಕ್ಸ್ರಿ. ಅಥವಾ ಇನ್ಯಾರ್ದೋ ನಮ್ಮ ಬೆಂಗಳೂರಲ್ಲಿ ನಮ್ಮ ತಮ್ಮನ ಮನೆ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ಬರೋವರೆಗೂ ಅವಳು ಆಗದಿದ್ದಂಗೆ ನೋಡ್ಕೊಳ್ಳಿ ಅಲ್ವಾ? ಕಾಮನ್ ಆಗಿ ಮಾಡುವಂಥದ್ದು ದಯವಿಟ್ಟು. ಯಾಕೆಂದ್ರೆ ಇದು ಹಾರ್ಮೋನಲ್ ಪಿಲ್ಸ್ ನಾವೇನ್ ಕೊಡ್ತೀವಲ್ಲ, ಪೋಸ್ಟ್ಪೋನ್ ಪ್ರಿಪೋನ್ಗೆ ಅಂತ ಕೊಡ್ತೀವಲ್ಲ, ಅದು ಪ್ರೊಜೆಸ್ಟ್ರಾನ್ ಹಾರ್ಮೋನ್. ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಅನ್ನ ಸಣ್ಣ ಲೆವೆಲ್ ಅಲ್ಲಿ ಎಲ್ಲಿ ಕೊಡ್ತಾರೆ ಗೊತ್ತಾ? ಫ್ಯಾಮಿಲಿ ಪ್ಲಾನಿಂಗ್ಗೋಸ್ಕರ ಓರಲ್ ಟ್ಯಾಬ್ಲೆಟ್ಸ್ 21 ದಿನಗಳ ಮಾತ್ರೆ ಅಂತ ಏನ್ ಬರುತ್ತಲ್ಲ, ಅದನ್ನ ತಗೊಳ್ಳುವಾಗ ಕೊಡ್ತೀವಲ್ಲ, ಅದು ಹಾರ್ಮೋನಲ್ ಪಿಲ್. ಸಾರಿ, ಅದನ್ನೇ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಅನ್ನೋದನ್ನೇ ನಾವು ತಗೊಳ್ಳೋದನ್ನೇ ಪೋಸ್ಟ್ಪೋನ್ ಟ್ಯಾಬ್ಲೆಟ್ ಅಂತ ಹೇಳೋದು. ಸೊ ಒಂದು ಹಾರ್ಮೋನ್ ಅನ್ನ ಪದೇ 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 ತಗೊಂಡು ನಮ್ಮ ದೇಹ ಹಾರ್ಮೋನ್ ಪ್ರೊಡ್ಯೂಸ್ ಮಾಡುತ್ತೆ. ಹೆಂಗೆ ಅಂದ್ರೆ ಅದಕ್ಕೊಂದು ಸೈಕಲ್ ಇರುತ್ತೆ. ಫಸ್ಟ್ 6 ದಿನ, ನಮ್ 6ರಿಂದ 7 ದಿನ ಫ್ಲೋ ಇರೋ ದಿನ, ಅದಾದ ಮೇಲೆ ನಮ್ಮ ದೇಹ ರಿಕವರ್ ಆಗೋದಕ್ಕೆ, ಅಂದ್ರೆ ನಮ್ಮ ಗರ್ಭಕೋಶ ರಿಕವರ್ ಆಗೋದಕ್ಕೆ ಸಮಯ, ಅದಾದ್ಮೇಲೆ ಒಂದು ವಾರ ಫರ್ಟೈಲ್ ಪೀರಿಯಡ್ ಅಂತ ಹೇಳ್ತೀವಿ. ಅಂದ್ರೆ ಅಂಡಾಶಯ ಇದನ್ನ ಎಗ್ ಪ್ರೊಡ್ಯೂಸ್ ಮಾಡಿರುತ್ತೆ ಆ ಸಮಯ. ಅದಾದ ನಂತರ ಕೊನೆಯದಾಗಿ ಒಂದು ವಾರ ಏನಿರುತ್ತೆ ಅದು ಯೂಶುವಲ್ ಆಗಿ ಸೆಕ್ರಿಟರಿ ಪೀರಿಯಡ್ ಅಂತ ಹೇಳ್ತೀವಿ. ಅವಾಗ ಹಾರ್ಮೋನ್ ಸೆಕ್ರೀಷನ್ ಶುರುವಾಗತ್ತೆ, ಅಂದ್ರೆ ನೆಕ್ಸ್ಟ್ ಸೈಕಲ್ನ ಸ್ಟಾರ್ಟ್ ಮಾಡೋದಕ್ಕೋಸ್ಕರ ಸೆಕ್ರೀಷನ್ ಶುರುವಾಗತ್ತೆ ಅಂತ. ನಾವು ಆ ಸಮಯದಲ್ಲಿ ಎಕ್ಸ್ಟ್ರಾ ಹಾರ್ಮೋನ್ ಅನ್ನ ತಗೊಂಡು ಆ ಸೆಕ್ರೆಟರಿ ಪೀರಿಯಡ್ ಅನ್ನ ಎಕ್ಸ್ಟ್ರಾ ಮಾಡಿದಾಗ ನಮ್ಮ ದೇಹದಲ್ಲಿ ಪ್ರೊಜೆಸ್ಟ್ರಾನ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಅದೆಲ್ಲ ಮಾಡ್ತಾ ಹೋದಾಗ ಲೇಟರ್ ಆನ್ ಸ್ಟೇಜ್, ನಿಮ್ಗೆ ಇವಾಗ ಯಂಗ್ ಇದ್ದಾಗ ಗೊತ್ತಾಗೋದಿಲ್ಲ, ಒಂದು 30, 35ನ್ನ ದಾಟಿದ ನಂತರ ನಿಮಗೆ ಪ್ರಾಬ್ಲಮ್ಗಳು ಶುರುವಾಗುತ್ತೆ. ಬ್ಲೀಡಿಂಗ್ ಡಿಸಾರ್ಡರ್ಸ್ ಇರ್ಬೋದು, ಎಲ್ಲ ಆಲ್ಮೋಸ್ಟ್ ಎಲ್ಲ ಅಮ್ಮಂದ್ರಿಗೂ ಗೊತ್ತಿರುತ್ತೆ ಏನೇನಾಗತ್ತೆ ಅಥವಾ ಮುಟ್ಟು ನಿಲ್ಲುವ ಸಮಯದಲ್ಲಿ ಏನೇನು ಒದ್ದಾಟಗಳಾಗತ್ತೆ ಅಂತ. ಸೊ ಹಾಗಾಗಿ ಆಮೇಲೆ ಇನ್ನೊಂದು, ಈ ಪೀರಿಯಡ್ಸ್ ಅನ್ನೋ ಒಂದು ವಿಷಯ ಮೇ ಬಿ ಹಳ್ಳಿಗಳಲ್ಲಿ ಅಷ್ಟೊಂದಿಲ್ಲ, ಸಿಟಿಯಲ್ಲಿ ಒಂದು ಇದಿದೆ. ಏನು ಪೀರಿಯಡ್ಸ್ ಆದಾಗ ದೂರ ಇರೋದು ಅನ್ನೋ ಒಂದು ವಿಷಯನ ಮೂಢನಂಬಿಕೆ ಅದು ಇದು ಅಂತ ಹೇಳಿ ಅದನ್ನ ಅಲ್ಲಗಳೆಯುವಂಥದ್ದು. ನಾನು ಅದನ್ನ ಮೂಢನಂಬಿಕೆ ಅಂತನೂ ಹೇಳೋದಿಲ್ಲ, ಹಾಗಂತ ಅದನ್ನ ಪೂರ್ತಿಯಾಗಿ ಸರಿ ಅಂತ ಹೇಳಲ್ಲ. ಬಟ್ ಏನು ಅಂತಂದ್ರೆ ಆ ಸಮಯದಲ್ಲಿ ಹೆಣ್ಣಿಗೆ ರೆಸ್ಟ್ ಬೇಕು. ಆ ಕಾರಣಕ್ಕೆ ಹಿಂದೆ ಮೋಸ್ಟ್ಲಿ ರೆಸ್ಟ್ ಕೊಡ್ತಿರ್ಲಿಲ್ವೇನೋ, ಪುರುಷ ಪ್ರಧಾನ ಸಮಾಜ ಆಗಿದ್ರಿಂದ ಸುಮ್ಮನೆ ಇಲ್ಲ ನನಗೆ ಪೀರಿಯಡ್ಸ್ ಅಂದ್ರೆ ರೆಸ್ಟ್ ಕೊಡ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಟೈಮಲ್ಲಿ ಅವಳೇನು ಮುಟ್ಟೋ ಹಾಗೆ ಇಲ್ಲ ಅಂತ ಮೋಸ್ಟ್ಲಿ ಶಾಸ್ತ್ರವನ್ನ ಮಾಡಿರ್ಬೋದು. ಮತ್ತೆ ಅದೇನೋ ಒಂದು ಕೊಳಕು ಅಥವಾ ಗಲೀಜು ಅಂತಲ್ಲ, ಯಾಕೆಂದ್ರೆ ನಮ್ಗೆ ಜನ್ಮ ಕೊಡೋದೇ ಆ ಜಾಗದಿಂದ ಅಂತ ಅಂದಾಗ ಅದು ಕೆಟ್ಟದು ಅಂತಲ್ಲ. ಆದ್ರೆ ದಯವಿಟ್ಟು ಆ ಟೈಮಲ್ಲಿ ರೆಸ್ಟ್ಗೋಸ್ಕರ ನೀವು ದೂರ ಕುತ್ಕೊಂಡ್ಬಿಡಿ.